ಹಾಯ್ ಎಲ್ಲರಿಗೂ ನಮಸ್ಕಾರ, ರಾರು ಚಾನಲ್ಗೆ ಸ್ವಾಗತ. Bigboss ತೆಲುಗು ಸೀಸನ್ 9ರ ಶೋನಲ್ಲಿ ಸಂಜನಾ ಗಲ್ರಾನಿ. ನಟಿಯಾಗಿ ಸಿನಿಮಾಗಳಲ್ಲಿ ಅಭಿನಯಿಸುತ್ತಿದ್ದ ಸಂಜನಾ ಗಲ್ರಾನಿ ಏಕಾಏಕಿ ಸಂಕಷ್ಟಕ್ಕೆ ಸಿಲುಕಿದರು. ಅದಾದ್ಮೇಲೆ ಡಾಕ್ಟರ್ ಅಜಿತ್ ಪಾಷಾ ಎಂಬವರನ್ನು ಸಂಜನಾ ಗಲ್ರಾನಿ ಅವರು ಮದುವೆಯಾದರು. ನಟನೆಯಿಂದ ದೂರ ಸರಿದುಬಿಟ್ಟ ಸಂಜನಾ ಗಲ್ರಾನಿ ಗಂಡ, ಮನೆ, ಮಕ್ಕಳು ಅಂತಿದ್ರು. ಆದ್ರೀಗ ಸಂಜನಾ ಗಲ್ರಾನಿ Bigboss ತೆಲುಗು ಸೀಸನ್ 9ರ ಕಾರ್ಯಕ್ರಮಕ್ಕೆ ಸ್ಪರ್ಧಿಸಿದ್ದಾರೆ. ಆ ಮೂಲಕ ಮತ್ತೆ ವೃತ್ತಿಜೀವನದಲ್ಲಿ ಪುಟಿದೇಳಲು ಸಂಜನಾ ಗಲ್ರಾನಿಯವರು ಸಿದ್ಧರಾಗಿದ್ದಾರೆ. ಮಹಿಳೆಯರಿಗೆ ಸ್ಫೂರ್ತಿ ತುಂಬಲು ಸಂಜನಾ ಗಲ್ರಾನಿ ಅವರು Bigboss ಮನೆಯೊಳಗೆ ಕಾಲಿಟ್ಟಿದ್ದಾರೆ. ಇದಕ್ಕಾಗಿ ಸಂಜನಾ ಗಲ್ರಾನಿ ದೊಡ್ಡ ತ್ಯಾಗವನ್ನೇ ಮಾಡಿದ್ದಾರೆ. 4 ತಿಂಗಳ ಹಸುಗೂಸು ಹಾಗೂ ಪುಟ್ಟ ಮಗನನ್ನು ಬಿಟ್ಟು Bigboss ಜರ್ನಿಗೆ ಸಂಜನಾ ಗಲ್ರಾನಿ ನಾಂದಿ ಹಾಡಿದ್ದಾರೆ. ಹಾಗಾದ್ರೆ ಸಂಜನಾ ಗಲ್ರಾನಿ ಅವರ ಮಕ್ಕಳನ್ನು ನೋಡಿಕೊಳ್ಳೋರು ಯಾರು ಅಂತ ನೋಡ್ಕೊಂಬರೋಣ. ಸಂಜನಾ ಗಲ್ರಾನಿ Bigboss ಮನೆಯಲ್ಲಿ ಇರುವಷ್ಟು ದಿನ ಅವರ ತಂದೆ ತಾಯಿ ಮನೆಯಲ್ಲಿದ್ದು ಮಗುವನ್ನ ನೋಡಿಕೊಳ್ಳುವುದಾಗಿ ತಿಳಿಸಿದ್ದಾರಂತೆ. ಹಾಗೆ ಅವರ ಅತ್ತಿಗೆ ನಾದಿನಿಯರು ಸಹ ಸಾಥ್ ಕೊಟ್ಟಿದ್ದಾರಂತೆ. ನಾನು Bigboss ಮನೆಯಲ್ಲಿ ಇರುವಷ್ಟು ದಿನ ನನ್ನ ಮಕ್ಕಳನ್ನ ನೋಡಿಕೊಳ್ಳಲು ಒಟ್ಟು 13 ಜನರು ಮನೆಯಲ್ಲಿ ನೆಲೆಸುವಂತೆ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಬಂದಿದ್ದೇನೆ ಎಂದು ತಿಳಿಸಿದ್ದಾರೆ ಸಂಜನಾ ಗಲ್ರಾನಿ.